Arakalagudu taluk grade two tahsildar ಅವರಿಗೆ ಸಕಲೇಶಪುರ ಉಪವಿಭಾಗಾಧಿಕಾರಿ ರಾಜೇಶ್ ರವರು ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿ ಅರಕಲಗೂಡು ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಸೋಮವಾರ ತಾಲೂಕು ಕಚೇರಿ ಮುಂಭಾಗ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪತ್ರಿಕೆಗೆ ತಿಳಿಸಿದರು. ನಂತರ ಮಾತನಾಡಿದ ಅವರು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಹಾಗೂ ಸೋಮವಾರ ನಡೆಯುವ ಪ್ರತಿಭಟನೆಗೆ ಅನುಮತಿ ಕೋರಿ ಮನವಿ ಪತ್ರ ಸಲ್ಲಿಸಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸೋಮವಾರ ಹತ್ತು ಗಂಟೆಗೆ ತಾಲೂಕು ಕಚೇರಿ ಮುಂಭಾಗ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ನಾವೆಲ್ಲರೂ ದಲಿತ ಸಂಘಟನೆ ಒಕ್ಕೂಟಗಳಿಂದ ಎಲ್ಲ ದಲಿತ ಲೀಡರ್ಗಳು, ಎಲ್ಲ ದಲಿತ ಮುಖಂಡರುಗಳು ಎಲ್ಲ ಸೇರಿ ಇವತ್ತು ನಿನ್ನೆ ಒಂದು ಘಟನೆ ನಡೆಯುತ್ತೆ. ಗ್ರೇಡ್ ಟು ತಹಸೀಲ್ದಾರ್ ಆದಂಥ ಸೋಮಣ್ಣನವರಿಗೆ ಎಚ್ ಡಿ ರಾಜೇಶ್ ಅಂತ ಒಬ್ಬರು ಎ ಸಿ ಅವ್ರು ಬಂದು ಅವ್ರನ್ನ ಜೀಪಿಂದ ಇಳಿಸಿ ಅವ್ರಿಗೆ ಅವಮಾನ ಮಾಡಿರ್ತಾರೆ. ಆ ಪ್ರಕರಣಕ್ಕೆ ಸಂಬಂಧಿಸ ಸಂಬಂಧಪಟ್ಟಂತೆ ಇಲ್ಲಿ ನಾವಿವಾಗ ಅರಕಲಗೂಡು ಸ್ಟೇಷನಲ್ಲಿ ಮತ್ತು ಕೊಣನೂರು ಸ್ಟೇಷನಲ್ಲಿ ಮತ್ತು ಎಸ್ ಪಿ ಆಫೀಸ್ ಅವ್ರಿಗೆ ಪ್ರತಿಯೊಬ್ಬರಿಗೂ ಕಂಪ್ಲೇಂಟ್ ಕೊಡಬೇಕೆಂಬುದಾಗಿ ಬಂದಿದ್ದೀವಿ. ಇಲ್ಲೆಲ್ಲರೂ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದ್ರ ಸಂಬಂಧವಾಗಿ ಸೋಮವಾರ ತಾಲೂಕು ಕಚೇರಿ ಮುಂದೆ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಸ್ಟ್ರೈಕ್ ಶುರುವಾದರೆ ಅದು ಅಹೋರಾತ್ರಿ ಅಹೋರಾತ್ರಿ ಅದಕ್ಕೆ ಬಿಡುವೇ ಇಲ್ಲ. ನ್ಯಾಯ ಸಿಗೋವರೆಗೆ, ಆ ರಾಜೇಶ್ ಎಂಬ ವ್ಯಕ್ತಿಯನ್ನು ಸಸ್ಪೆಂಡ್ ಮಾಡೋವರೆಗೆ, ಅವ್ರನ್ನ ಅರೆಸ್ಟ್ ಮಾಡಿ ಸಸ್ಪೆಂಡ್ ಮಾಡೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಆ ಸ್ಟ್ರೈಕ್ ನಿಲ್ಲೋದಿಲ್ಲ. ನಮ್ಮ ನಮ್ಮ ಸಮುದಾಯಕ್ಕಾಗಿರೋಂಥ ಅವಮಾನ, ಈ ಅವಮಾನ ನಾವು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದಕ್ಕೆ ಅವ್ರಿಗೆ ನ್ಯಾಯ ಸಿಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಅಹೋರಾತ್ರಿ ಸ್ಟ್ರೈಕ್ ಮಾಡೇ ಮಾಡ್ತೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಬಿಡೋದಿಲ್ಲ.
ದೂರು ನೀಡಿದ್ದೀರಾ?
ದೂರು ನೀಡಿದ್ದೀವಿ, ದೂರು ನೀಡಿದ್ದೀವಿ. ಈಗ ತಾನೇ ದೂರು ನೀಡಿದ್ದೀವಿ. ಇಲ್ಲಿ ಅಕ್ನಾಲಜ್ಮೆಂಟ್ ಕೂಡ ಇಟ್ಕೊಂಡಿದ್ದೀವಿ, ದೂರು ನೀಡಿದ್ದೀವಿ, ಮತ್ತೆ ನೀಡಿದ್ದೀವಿ.
ಕೋಮುವಾದಿ ಕೋಮುವಾದಿ ಉಳ್ಳ ಮನಸ್ಥಿತಿ ನಮ್ಮ ಎ ಸಿ ರಾಜೇಶ್ ಅವರು.
ಆಮೇಲೆ ಇನ್ನೊಂದು ಕೋಮುವಾದಿ ಮನಸ್ಥಿತಿ.
ಇವರು ಏನು ಉದ್ದೇಶ ಇಟ್ಕೊಂಡು ಮಾಡ್ತಿದಾರೋ ಗೊತ್ತಿಲ್ಲ. ಇವರನ್ನ ಕೂಡಲೇ ಅಮಾನತು ಮಾಡಿ ಕಾನೂನು ಕ್ರಮ ಜರುಗಿಸೋವರೆಗೂ ನಾಳೆ ತಾಲೂಕ್ ಆಫೀಸ್ ಸೋಮವಾರ ಹತ್ತು ಗಂಟೆಯಿಂದ ತಾಲೂಕ್ ಆಫೀಸ್ ಮುತ್ತಿಗೆ ಹಾಕಿದ್ರೆ ಜಯ ಸಿಗೋವರೆಗೂ ಕೂಡ ದಲಿತ ಪರ ಸಂಘಟನೆಗಳು ಅದೋ ರಾತ್ರಿ ಅಲ್ಲೇ ಪ್ರಾಣ ಬಿಟ್ಟರು ಪರವಾಗಿಲ್ಲ, ಜಯ ಸಿಕ್ಕವರೆಗೂ ಹೋರಾಟ ಮಾಡಕ್ ಸದಾ ಸಿದ್ಧವಾಗಿರ್ತೀವಿ.
ಅದೇ ರೀತಿ ಈ ತಾಲೂಕಿನಲ್ಲಿರುವಂಥ ಜನಗಳಿಗೆ ನಾನು ದಯಮಾಡಿ ಕೈ ಮುಗಿದು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತ ಅಂದ್ರೆ ಇದು ಯಾವುದೋ ಒಂದು ವ್ಯಕ್ತಿಗಾಗಿರೋ ಅವಮಾನ ಅಲ್ಲ, ಇದು ನಮ್ಮ ಸಮುದಾಯಕ್ಕಾಗಿರೋ ಅವಮಾನ, ನಮ್ಮ ಸಂವಿಧಾನಕ್ಕಾಗಿರೋ ಅವಮಾನ. ನೀವೆಲ್ಲರೂ ಕೂಡ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬಂದು, ಅರಕಲಗೂಡು ತಾಲೂಕಿನ ಜನ ಹೆಚ್ಚಿನ ರೀತಿಯಲ್ಲಿ ಬಂದು ತಾಲೂಕು ಆಫೀಸ್ ಮುಂದೆ ನೀವೆಲ್ಲರೂ ಭಾಗವಹಿಸಿ ಈ ಸ್ಟ್ರೈಕ್ನ, ಈ ಒಂದು ಪ್ರತಿಭಟನೆ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ.
D C B
ಜಿಲ್ಲಾಧಿ ಜಿಲ್ಲಾಧಿಕಾರಿಯವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಏನು ಎಫ್ ಐ ಆರ್ ಇದೆ, ಅದಕ್ಕೆ ಸೂಕ್ತವಾದ ಕಾನೂನು ಕ್ರಮವನ್ನು ಜರುಗಿಸಬೇಕು. ಜೊತೆಗೆ ಅವರನ್ನ ಅರೆಸ್ಟ್ ಆಗಬೇಕು, ಮತ್ತೆ ಅವರನ್ನ ಸಸ್ಪೆಂಡ್ ಆಗಬೇಕು, ಮತ್ತೆ ಅವರು ಸಾರ್ವತ್ರಿಕವಾಗಿ ಕ್ಷಮೆ ಕೇಳಬೇಕು. ಮತ್ತೆ ಇದು ನಮಗೆ ಆಗಿರುವಂಥ ಅವಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಾಭಿಮಾನಿ ದಲಿತರಿಗೆ ಪ್ರತಿಯೊಬ್ಬರಿಗೂ ಇದು ಒಂದು ಎಚ್ಚರಿಕೆ ಆಗಿದೆ. ಒಬ್ಬ ಅಧಿಕಾರಿಗೇನೆ ಈ ರೀತಿಯಾದಂಥ ಒಂದು ಅವಮಾನೀಯ ಘಟನೆಯನ್ನು ನಡೆದಾಗ ಸಾಮಾನ್ಯರು ಹೇಗೆ ಈ ಹಳ್ಳಿಗಳಲ್ಲಿ ಜೀವಿಸಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಅಧಿಕಾರ ಮಟ್ಟ ಅಧಿಕಾರಿಗಳ ಮಟ್ಟದಲ್ಲೇನೆ ಈ ರೀತಿಯಾದವರು ನ್ಯಾಯ ಕೊಡಿಸ್ಬೇಕಾದವರು, ಒಬ್ಬ ಅಸಿಸ್ಟೆಂಟ್ ಕಮಿಷನರು ಈ ರೀತಿ ಒಂದು ಕೃತ್ಯವನ್ನು ಎಸಗಿಸ್ತಾರೆ ಎಸಗ್ತಾರೆ ಅಂತ ಹೇಳಿದ್ರೆ ಇದು ನಮ್ಗಾಗುವಂಥ ಅವಮಾನ. ನಮಗೆ ಬರೀ ಇದು ಸೋಮಶೇಖರ್ ಅವ್ರಿಗೆ ಆಗುವಂಥ ಅವಮಾನ ಅಲ್ಲ, ಇದು ಸಾಮ್ ಸೋಮಣ್ಣಂಗೆ ಆಗುವಂಥ ಅವಮಾನ ಅಲ್ಲ, ಇದು ಸಾರ್ವತ್ರಿಕವಾಗಿ ಆಗುವಂಥ ಅವಮಾನ, ಇದು ಎಲ್ಲ ಸ್ವಾಭಿಮಾನಕ್ಕೆ ಆಗೋ ಆಗಿದಂಥ ಅವಮಾನ. ಇದನ್ನು ನಾವು ಖಂಡಿಸ್ತೀವಿ ತೀವ್ರವಾಗಿ. ಇದು ಸೂಕ್ತವಾಗಿ ನ್ಯಾಯ ಸಿಗುವವರೆಗೂ ಇದು ಜಿಲ್ಲಾ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟ ಮಾಡಲಿಕ್ಕೆ ಇದಕ್ಕೆ ಸಿದ್ಧವಾಗಿದ್ದೀವಿ. ಇದು ಇದಕ್ಕೆ ಸಹಕಾರ ಮಾಡಬೇಕು ಅಂತ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಭಾಗ ಭಾಗವಹಿಸಿ.